ಬೆಳಗಾವಿ ಜಿಲ್ಲೆಯ ಮೂಡಲಗಿ ತಾಲೂಕಿನ ಅರಭಾವಿ ಮತಕ್ಷೇತ್ರದ ಶಾಸಕರಾದ ಸನ್ಮಾನ್ಯ ಶ್ರೀ ಬಾಲಚಂದ್ರ ಜಾರಕಿಹೊಳಿ ಅವರು ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಂಘದ ಚುನಾವಣೆಯ ಪ್ರಚಾರ ಸಮಯದಲ್ಲಿ ಅಬ್ಬರದ ಭಾಷಣ. ವರದಿಗಾರರು ವಿಠ್ಠಲ ಕರೋಶಿ, Vijayashakti News, ಗೋಕಾಕ್.
ಅದಕ್ಕೆ ಗೋಕಾಕ್ ಸ್ಟೈಲ್ ನಡೀದಿಲ್ಲ ಅಂತ ಒಬ್ರು ಆ ಕಡೆ ಅವ್ರು ಹೇಳಿದ್ರಂದ್ರಿ. ಗೋಕಾಕ್ ಸ್ಟೈಲ್ ಅಂದ್ರೆ ಗೊತ್ತಿಲ್ಲಪ್ಪ ಹೇಳ್ರಿ ಅಂತಾನೆ. ಇಲ್ಲ ಅಂತ ಅವ್ರು ಯಾವ ಅರ್ಥದಾಗ ಗೊತ್ತು ನಿಮಗೆ ಹೇಳ್ತೇನೆ. ಗೋಕಾಕ್ ಸ್ಟೈಲು, ನಮ್ಮ ಮೂಡಲಗಿ ಸ್ಟೈಲು, ಅರಭಾವಿ ಸ್ಟೈಲ್ ಏನಂತ ಹೇಳ್ತೇನೆ ರೀ. ನಾ ಏನವ್ರ ಅಕಸ್ಮಾತ್ ನಾ ಆ ಸ್ಟೈಲ್ ಇಲ್ಲಿ ತನ್ನಿ ಅಂದ್ರೆ ಇವ್ರು ತಡಿಯೋದಿಲ್ಲ ಏನ್ರಿ. ಹೆಂಗತ್ತಂದ್ರೆ ಅವ್ರ ಹೆಂಗತ್ತೇನ್ರಿ. ನಾ ಏನಿ ನಮ್ಮ ಗೋಕಾಕ್ ಸ್ಟೈಲ್ ಅಂದ್ರೆ ನಾ ಮದುವೆಗೆ ರೊಕ್ಕ ಕೊಡ್ತನೋ ಇವ್ರು ಕೊಡ್ತಾರೋ ಕೇಳಿ, ದವಾಖಾನಿಗೆ ರೊಕ್ಕ ಕೊಡ್ತನೋ ಇವ್ರು ಕೊಡ್ತಾರೋ ಕೇಳಿ, ಜಾತ್ರೆ ಮಾಡಕ್ಕೆ ರೊಕ್ಕ ಕೊಡ್ತನೋ ಕೊಡ್ತಾರೆ ಕೇಳಿ, ದವಾಖಾನಿ ಸಾಲಿ ಬಂದರು ಎಲ್ಲಕ್ಕೂ ರೊಕ್ಕ ಕೊಡ್ತಾನೆ. ಇದು ಗೋಕಾಕ್ ಸ್ಟೈಲ್ ಅಂತೇಳಿ ನಾ ಈ ಸ್ಟೈಲ್ ಮಾಡಕ್ಕೆ ಹೋದ್ನಂದ್ರೆ ಆಮೇಲೆ ಆಮೇಲೆ ದೊಡ್ಡ ಫಜೀತಿ ಆಗ್ತೈತೆ. ಮತ್ತು ನೀವೆಲ್ಲ ಬಂದು ಮಾಡಂದ್ರೆ ಬೇಕಾದ್ರೆ ಅದನ್ನು ಮಾಡ್ತೀನಿ. ನೀವೆಲ್ಲರೂ ಹ್ಞೂ ಅಂದ್ರೆ ಇದು ಇಲೆಕ್ಷನ್ ಒತ್ತಾಟ ಇರಲಿ ಇದ್ರೆ ಇದನ್ನು ಇಲೆಕ್ಷನ್ ಬಿಟ್ಟು ಬಿಡೋಣ್ರಿ. DCC bank ಇದು ಸಕ್ಕರೆ ಮತ್ತು ಆ ಸ್ಟೈಲ್ ಒಳಗೆ ನೀವು ಕುಂತು ಮಾಡಂದ್ರೆ ಮಾಡ್ತೇನೆ. ನನಗೇನಿಲ್ಲ, ಮತ್ತು ನನಗೆ ಹಿಂದೂ ಇಲ್ಲ ಮುಂದೂ ಇಲ್ಲ, ಇದ್ದಿದ್ದು ಆಸ್ತಿ ಮಾರಿಸಿದಾಗ ಅಲ್ಲ ಅಲ್ಲ ಅಂದ್ರೆ ಇದ್ದಿದ್ದು ಆಸ್ತಿ ಮಾರ್ಕೇಶನ ಕೊಟ್ಟು ಹೋಗ್ತೀನಿ ರೈತರಿಗೆ, ನನಗೇನಿಲ್ಲ. ನಾ ಯಾಕಂದ್ರೆ ಈಗ ನಾನು ಬೆಳತನಕ 2 ಗಂಟೆಗೆ ಕುಂಡ್ತೇನೆ, ನೀವು ರಾತ್ರಿ ಬೆಳಗ್ಗೆ ಬಂದು 6 ಗಂಟೆಗೆ ಬಂದರೂ ಸಿಗ್ತೇನೆ. ಆದ್ರೆ ಮಲಿಗಿನಂದ್ರೆ ಲೇಟಾಗಿ ಹೇಳ್ತೇನೆ, ಮತ್ತು ಅವ್ರಿಗತ್ತಿಲ್ಲ. ಅದಕ್ಕೆ ಈಗ ಬೇಕಾದಾಗಿರ್ತೀವಿ. ಅದಕ್ಕೆ ದಯಮಾಡಿ ನೀವೆಲ್ಲ ಕೈ ಮುಗಿದು ಹೇಳ್ತೇನೆ, ಅಣ್ಣಾ ಸಾಹೇಬ್ ಜೊಲ್ಲೆ ದೇವ್ರದೊಂದು ದೊಡ್ಡ ಅವಕಾಶ ಕೊಟ್ಟಿದ್ದಾನು, ನೀವು ಪರಿವರ್ತನೆ ಮಾಡಿರಿ. ಅಕಸ್ಮಾತ್ ಇವ್ರು ಸರಿ ನಡೆಸಲು ಕೇಳುವಂಥ ಅಧಿಕಾರ ನನಗಿರ್ತೈತಿ, ಅಣ್ಣಾ ಸಾಹೇಬ್ ಜೊಲ್ಲೆ ಅವ್ರಿಗೆ ಇರ್ತೈತಿ, ಸತೀಶ್ ಜಾರಕಿಹೊಳಿ ಇರ್ತೈತಿ. ಅದಕ್ಕೆ ನಾವೆಲ್ಲ ವಿರೋಧಿಗಳಿಗೆ ಎಲ್ಲರಿಗೂ ವಿನಂತಿ ಮಾಡ್ತಾನೆ, ರಾಜಕಾರಣ ಇರ್ತೈತಿ, ಅವರು ನಮಗೆ ಮಾಡ್ತಾರೆ ಮಾಡ್ತಾರೆ ಅಂದ್ರೆ ವ್ಯತ್ಯಾಸಗಳು ಬಂದಿರ್ತಾವ್ರೆ. ಆದರೆ ಎಲ್ಲರೂ ಕೂಡಿ ಕಡೆಗೆ ಏನು ಮಾಡ್ಬೇಕ್ರಿ, ಸಂಸ್ಥಾ ದಿವಂಗತ ಅಪ್ಪನಗೌಡ ಪಾಟೀಲ್ ಹಿರಿಯರು ಕಟ್ಟಿದ್ದು ನಾವೆಲ್ಲ ಕೂಡ ಚಲೋ ಹಂಗೆ ನಡ್ಸ್ಕೊಂಡು ಹೋಗ್ಬೇಕು ಅಟ್ಟಾರೆ.